ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಸೌಂದರ್ಯಲಹರಿಯ ಆರನೆಯ ಶ್ಲೋಕ. ಧನುಃಪೌಷ್ಪಂ ಮೌರ್ವೀ ಮಧುಕರಮಯೀ ಪಂಚವಿಶಿಖಾಃ ವಸಂತಃ ಸಾಮಂತೋ ಮಲಯಮರುದಾಯೋಧನರಥಃ Tatha'py ekah sarvam Himagiri-suthe ಕಾಮಪಿ ಕೃಪಾಂ ಅಪಾಂಗಾತ್ತೇ ಲಬ್ಧ್ವಾ ಜಗದಿದಮನಂಗೋ ವಿಜಯತೆ. ಹೇ ಹಿಮಗಿರಿ ಪುತ್ರಿಯೇ, ನೀನು ಕಾಮನ ಆರಾಧನೆಗೆ ಒಲಿದು ಆತನಿಗೆ ಹೂವಿನ ಬಿಲ್ಲನ್ನು ಕೊಟ್ಟೆ. ಅದರ ನಾರಿಯೋ ದುಂಬಿಗಳ ಸಾಲಿನಿಂದ ಮಾಡಲ್ಪಟ್ಟಿದ್ದು. ಅದಕ್ಕಿರುವ ಐದು ಅಂಬುಗಳು ಹೂವಿನಿಂದ ಮಾಡಿದ್ದು. ಆತನ ಜೊತೆಗಾರನಾದರೋ ಅಲ್ಪಾಯುಷಿಯಾದಂಥ ವಸಂತ ಋತು. ಇಂತಹ ಮನ್ಮಥ ಯುದ್ಧಕ್ಕೆ ಉಪಯೋಗಿಸಿಕೊಂಡಿರುವ ರಥ ಯಾವುದು ಅಂತಂದರೆ ಮಲಯ ಪರ್ವತದ ಕಡೆಯಿಂದ ಬೀಸುವ ತಂಗಾಳಿ. ಇಂತಹ ಶುಷ್ಕವಾದ ಯುದ್ಧ ಪರಿಕರಗಳನ್ನು ಒಳಗೊಂಡಂಥ ಒಂಟಿಯಾದ ಅನಂಗನು ನಿನ್ನ ಕಡೆಗಣ್ಣಿನ ನೋಟದಿಂದ ಲೋಕ ವಿಲಕ್ಷಣವಾದ ಕರುಣೆಯನ್ನು ಹೊಂದಿ ಈ ಸಮಸ್ತ ಜಗತ್ತನ್ನೇ ಗೆಲ್ಲುತ್ತಿದ್ದಾನೆ. ಅಮ್ಮ, ಆತ ಈ ಜಗತ್ತನ್ನು ಗೆಲ್ಲಲಿಕ್ಕೆ ನೀನು ಆತನನ್ನ ಕ್ಷಣಕಾಲ ನೋಡಿದರ ಫಲವಾಗಿ ಈ ಜಗತ್ತನ್ನೇ ಮೋಹಗೊಳಿಸ್ತಾ ಇದ್ದಾನಮ್ಮ ಅಂತ ಶಂಕರ ಭಗವತ್ಪಾದರು ಈ ಸ್ತೋತ್ರದಲ್ಲಿ ಹೇಳ್ತಾ ಇದ್ದಾರೆ. ಆತ್ಮೀಯರೇ, ಈ ಶ್ಲೋಕದಲ್ಲಿ ಅನಂಗನಾದಂಥ ಮನ್ಮಥನು ಹೇಗೆ ಜಗತ್ತನ್ನು ಗೆಲ್ಲುತ್ತಿದ್ದಾನೆ ಅನ್ನುವುದನ್ನು ವಿಸ್ತಾರವಾಗಿ ಹೇಳಿದ್ದಾರೆ. ನೋಡಿ, ಸಾಧಾರಣವಾಗಿ ದೇವತೆಗಳು, ರಾಕ್ಷಸರು ನಾನಾ ಸಂದರ್ಭದಲ್ಲಿ ಅನೇಕ ಶಸ್ತ್ರಾಸ್ತ್ರಗಳನ್ನು ಹಿಡಿದು ಭಯಂಕರವಾದ ಯುದ್ಧ ಮಾಡಿದ ಪ್ರಸಂಗವನ್ನ ನಾವು ಪುರಾಣದಲ್ಲಿ ನೋಡ್ತೇವೆ. ಸುಮ್ಮನೆ ನೆನಪು ಮಾಡಿಕೊಳ್ಳಿ. ಹಿರಣ್ಯಕಶಿಪು, ತಾರಕಾಸುರ, ಮಹಿಷಾಸುರ, ರಾವಣ ಕುಂಭಕರ್ಣರು, ದುರ್ಗಮ, ಶುಂಭ ನಿಶುಂಭರು, ವೃತ್ರಾಸುರ, ಭಂಡಾಸುರ, ಹೀಗೆ ಲೆಕ್ಕವಿಲ್ಲದ ರಾಕ್ಷಸರು ಎಲ್ಲ ಯುದ್ಧದ ಪರಿಕರಗಳಿಂದ ಕೂಡಿ ಕರಸ್ತ್ರಾಣ, ಶಿರಸ್ತ್ರಾಣ, ಅನೇಕಾನೇಕ ಆಯುಧಗಳು, ಶಸ್ತ್ರ ಅಸ್ತ್ರ, ಜೊತೆಗೆ ಚದುರಂಗ ಬಲಸೇನೆ, ಆನೆ, ಕುದುರೆ, ರಥ, ಪದಾತಿಗಳು ಲೆಕ್ಕವಿಲ್ಲದಷ್ಟು. ಇವರ ಜೊತೆಗೆ ಅವರು ಗಳಿಸಿದಂತಹ ತಪೋಶಕ್ತಿ, ಮಾಯಾಶಕ್ತಿ, ಇಷ್ಟೆಲ್ಲ ಇದ್ದರೂ ಸಹ ಅವರು ಆ ಯುದ್ಧದಲ್ಲಿ ಜಯವನ್ನ ಸಾಧಿಸಲಿಕ್ಕೆ ಪ್ರಾಣದ ಮೇಲೆ ಆಸೆ ಬಿಟ್ಟು ಭಯಂಕರವಾದ ಯುದ್ಧದಲ್ಲಿ ತೊಡಗಬೇಕು ಅಂತ. ಆದರೆ ಮನ್ಮಥನು ಇಂತಹ ಯಾವುದೇ ವಿಧವಾದ ಯುದ್ಧ ಸಂಬಂಧವಾದ ಕಠಿಣವಾದ ಪರಿಕರಗಳು ಹೊಂದಲಿಲ್ಲ, ಇಲ್ಲ ಅವನತ್ರ.
ಹಾಗಿದ್ದೂ ಕೂಡ ಈ ಮನ್ಮಥ ಕೇವಲ ಏಕಾಂಗಿಯಾಗಿ ಅಲ್ಪಾಯುಷಿಯಾದ ವಸಂತ ಋತುವಿನಿಂದ ಒಡಗೂಡಿ ಅತ್ಯಂತ ಶಾಂತವಾಗಿ ಬೀಸುವ ತಂಗಾಳಿ ಎನ್ನುವಂಥ ದುರ್ಬಲವಾದ ರಥವನ್ನೇರಿ ಹೂವಿನಂತಹ ಅತ್ಯಂತ ಮೃದುವಾದ ಕೋಮಲವಾದ ಬಿಲ್ಲನ್ನು ಹಿಡಿದು ಅದಕ್ಕೆ ಕಟ್ಟಿರುವ ನಾರಿಯಾದರೋ ಮಕರಂದವನ್ನು ಹೀರುವ ದುಂಬಿಗಳ ಸಾಲು.
ಕೂಡ ಕೇವಲ ಗೂಡಿ ನೀರಿ ಹಿಡಿದು ಸಾಲು
ಸ್ವಲ್ಪ ಯೋಚನೆ ಮಾಡಿ, ಅನೇಕ ದುಂಬಿಗಳನ್ನ ಒಂದು ಸಾಲಿನಲ್ಲಿ ಇರಿಸಲಿಕ್ಕೆ ಸಾಧ್ಯವೇ ಅಂತ.
ಮಾಡಿ ಅಂತ
ಹಾಗೆ ಸ್ಥಿರವಾಗಿ ನಿಲ್ಲದ ದುಂಬಿಗಳನ್ನ ಆ ಹೂವಿನ ಬಿಲ್ಲಿನ ನಾರಿಯಾಗಿಸಿಕೊಂಡಿದ್ದಾನೆ ಅಂದ್ರೆ ಅದು ಇನ್ನು ಹೇಗಿರುತ್ತೆ ಅಂತ.
ಅಂದ್ರೆ ಅಂತ
ಸರಿ, ಈ ಬಿಲ್ಲು ಹೀಗಿದ್ದರೆ ಇದಕ್ಕೆ ಐದು ಬಾಣಗಳು ಕೊಟ್ಟಿದ್ದಾಳಂತೆ. ಲಂಬಿನಿ, ತಾಪಿನಿ, ದ್ರವಿಣಿ, ಮರಿಣಿ, ಮೋದಿನಿ ಅಂತ.
ಅಂತ ಎಲ್ಲ ಫಲ
ಇದೆಲ್ಲ ಕಮಲ, ಅಶೋಕ, ಮಲ್ಲಿಗೆ, ನೀಲೋತ್ಪಲ, ಶ್ರೀಗಂಧದ ಹೂವು, ಇದರಿಂದ ಮಾಡಲ್ಪಟ್ಟಂತಹ ಬಾಣಗಳು, ಅತ್ಯಂತ ಸುಕುಮಾರವಾದ ಬಾಣಗಳು ಅಂತ, ಮೃದುವಾದದ್ದು ಅಂತ.
ಫಲ ಹೂವು ಬಾಣಗಳು ಅತ್ಯಂತ ವಾದದ್ದು ಅಂತ
ಹೀಗೆ ಲೋಹವಲ್ಲದ, ಕಟ್ಟಿಗೆಯಲ್ಲದ, ಕಠಿಣವಾದ ಪದಾರ್ಥಗಳಿಂದ ಮಾಡದ ಅತ್ಯಂತ ಮೃದುವಾದ ಬಾಣಗಳನ್ನು ಹಿಡಿದಿದ್ದಾನೆ.
ಅಲ್ಲದ ಅಲ್ಲದ ಮಾಡದ ಇದ್ದಾನೆ.
ಈಗ ಇಲ್ಲಿ ಸ್ವಲ್ಪ ನಾವು ಯೋಚನೆ ಮಾಡಬೇಕು, ಯಾವುದಾದರೂ ಇಲ್ಲಿ ಯುದ್ಧಕ್ಕೆ ಯೋಗ್ಯವಾದ ಪರಿಕರಗಳು ಮನ್ಮಥನತ್ರ ಇದೆಯಾ ಅಂತ.
ಆದರೂ ಈ ಅಂತ
ಯಾವುದೂ ಇಲ್ಲ.
ಇಲ್ಲ.
ಇಷ್ಟಾದರೂ ಸಹ ತಥಾಪಿ ಏಕಃ, ಏಕಾಂಗಿಯಾದ ಮನ್ಮಥನು ಜಗದಿದ ಮನಂಗೋ ವಿಜಯತೆ, ಸರ್ವ ಜಗತ್ತನ್ನ ಅನಂಗನಾದ ಕಾಮನು ಸಂಪೂರ್ಣವಾಗಿ ಜಯ ಸಾಧನೆ ಮಾಡಿದ್ದಾನಲ್ಲ, ಹೇಗೆ ಸಾಧ್ಯವಾಯಿತು?
ಸಹ
ಅಲ್ಲ, ಎಲ್ಲ ರೀತಿಯ ಅಸ್ತ್ರಶಸ್ತ್ರಗಳು, ಯುದ್ಧ ಪರಿಕರಗಳು, ಚತುರಂಗ ಬಲಸೇನೆ, ತಪೋಶಕ್ತಿ, ಮಾಯಾಶಕ್ತಿ ಇದ್ದರೂ ಜಯಿಸಲು ಆಗದೇ ಇರುವಾಗ ಈ ಮನ್ಮಥ ಹೇಗೆ ಇಷ್ಟೊಂದು ಸುಲಭವಾಗಿ ಈ ಶುಷ್ಕವಾದ ಪರಿಕರಗಳನ್ನು ಕೂಡಿಕೊಂಡು ಎಂಥೆಂಥವರ ಮೇಲೆ ಜಯ ಸಾಧಿಸಿಬಿಟ್ಟಿದ್ದಾನಲ್ಲ.
ಆಗ ಕೊಂಡು ಅಲ್ಲ
ಬ್ರಹ್ಮನಿಗೆ ತಾನು ಸೃಷ್ಟಿ ಮಾಡಿದ ಸಂಧ್ಯೆಯ ಮೇಲೆ ಮೋಹ ಬರುವಂತೆ ಮಾಡಿದ, ತಪೋಮಗ್ನನಾದ ಶಿವ ಪಾರ್ವತಿಯ ಮೇಲೆ ಮೋಹಗೊಳ್ಳುವಂತೆ ಮಾಡಿದ, ರೇಣುಕಾದೇವಿ, ಮಿತ್ರಾವರುಣರು, ಇಂದ್ರ, ವಿಶ್ವಾಮಿತ್ರ, ಭರದ್ವಾಜ, ನಹುಷ ಚಕ್ರವರ್ತಿ, ಶಂತನು, ಲೆಕ್ಕವಿಲ್ಲದಷ್ಟು ದೇವತೆಗಳು, ಋಷಿಗಳು, ಬೇಕಾದಷ್ಟು ಜನ ಈ ಮನ್ಮಥನ ಬಾಣಕ್ಕೆ ಪೀಡಿತರಾಗಿಬಿಟ್ಟಿದ್ದಾರೆ ಅನ್ನುವಾಗ ಸಾಮಾನ್ಯ ಮನುಷ್ಯರ ಪಾಡೇನು ಅಂತ.
ಮಾಡಿದ ಮಾಡಿದ ದೇವಿ ಋಣರು ಇಂದ್ರ ರಾಜ ತುನು ಗಳು ಬಿಟ್ಟಿದ್ದಾರೆ.
ಹೀಗೆ ಸರ್ವತ್ರ ಆತನಿಗೆ ಸಂಪೂರ್ಣವಾಗಿ ಜಯ ಸಿಗ್ತಾ ಇದೆಯಲ್ಲ, ಇದು ಹೇಗೆ ಸಾಧ್ಯವಾಯಿತು ಅಂತಂದ್ರೆ ಅದು ಕೇವಲ ಆ ಜಗನ್ಮಾತೆಯ ಕೃಪಾದೃಷ್ಟಿಯಿಂದ.
ಹೀಗೆ ಇದೆಲ್ಲ
ಕಾಮಪಿ ಕೃಪಾಂ ಅಪಾಂಗಾತ್ತೇ ಲಬ್ಧ್ವಾ, ನಿನ್ನ ಕಡೆಗಣ್ಣಿನ ನೋಟದ ಕ್ಷಣ ಮಾತ್ರದ ಕೃಪೆ ಆ ಮನ್ಮಥನಿಗೆ ಇಂಥ ಶಕ್ತಿಯನ್ನ ಪ್ರದಾನ ಮಾಡಿ ಇಡೀ ಸೃಷ್ಟಿಯನ್ನ ತಾನು ತನ್ನ ವಶದಲ್ಲಿ ಇಟ್ಟುಕೊಳ್ಳುವಂತೆ ಮಾಡಿದ್ದಾನೆ ಅಂತ. ಆತ್ಮೀಯರೇ, ಇದು ಈ ಶ್ಲೋಕದ ಮೇಲಿನ ಅರ್ಥ. ಇದರ ತಾತ್ಪರ್ಯವನ್ನ ಮತ್ತೊಂದು ದೃಷ್ಟಿಯಲ್ಲಿ ವಿವರಣೆಯನ್ನು ಕೊಡ್ತಾರೆ, ಗಮನಿಸಿ. ಈ ವಿಶ್ವದಲ್ಲಿ ನಾವೇನಾದರೂ ಸಾಧಿಸಿದ್ದೇವೆ ಅಂದರೆ ನಮಗಿರುವ ಬಲದಿಂದಿರಬಹುದು ಅಥವಾ ಪರಿಕರಗಳಿಂದಲೇ ಇರಬಹುದು. ನಾವು ಜಯ ಸಾಧಿಸಿದ್ದೇವೆ ಅಂದರೆ ಅದು ಅಜ್ಞಾನ ಅಂತ. ನಮ್ಮಲ್ಲಿರುವ ದುರ್ಬಲವಾದ ಸಾಧನಗಳಿದ್ದರೂ ಅದಕ್ಕೆ ಅಮ್ಮನ ಕೃಪೆಯಾಗಿಬಿಟ್ರೆ ಅದು ಮಹಾಸಬಲವಾಗಿಬಿಡುತ್ತೆ ಅಂತ. ಹೇಗೆ ರಾಮದೇವ ಕಾಕಾಸುರನ ಮೇಲೆ ಒಂದು ದರ್ಭೆಯನ್ನ ಪ್ರಯೋಗ ಮಾಡ್ತಾನೆ, ಬ್ರಹ್ಮಾಸ್ತ್ರವಾಗಿ ಎಸೆದು ಬಿಡ್ತಾನೆ. ದರ್ಭೆ ವಾಸ್ತವವಾಗಿ ದುರ್ಬಲ, ಆದರೆ ಅದಕ್ಕೆ ಶಕ್ತಿ ಬಂದಿದ್ದು ಮಂತ್ರದಿಂದ, ಎರಡನೆಯದಾಗಿ ರಾಮದೇವರ ಕರಸ್ಪರ್ಶದಿಂದ ಅಂತ. ಹೀಗೆ ಅಸಾಧ್ಯವಾದದ್ದನ್ನು ಅತ್ಯಂತ ಸುಲಭವಾಗಿ ನಾವು ಗಳಿಸಿದ್ವಿ ಅಂತಂದರೆ, ಆ ಜಯ ನಮಗೆ ಲಭ್ಯವಾಗಿದೆ ಅಂದರೆ ಅದು ಭಗವತಿಯ ಕೃಪೆಯಿಂದಲೇ ಅನ್ನುವುದನ್ನು ನಾವು ತಿಳಿಯಬೇಕು. ಹೀಗೆ ಮನ್ಮಥನು ಇಂತಹ ಪ್ರಚಂಡವಾದ ಜಯವನ್ನು ಗಳಿಸಿದ್ದಾನೆ ಎಂದರರ್ಥ ಅವನು ಅಮ್ಮನ ಆರಾಧನೆಯನ್ನು ಮಾಡಿದ್ದಾನೆ. ಇಂತಹ ಮನ್ಮಥ ಅಮ್ಮನನ್ನ ಕಾದಿವಿದ್ಯೆ ಅನ್ನುವಂಥ ಒಂದು ಮಾರ್ಗದಿಂದ ಆರಾಧನೆ ಮಾಡಿದ್ದಾನೆ ಅಂತ ಉಪಾಸಕರು ಹೇಳ್ತಾರೆ. ಈ ಶ್ರೀವಿದ್ಯೆಯಲ್ಲಿ ಕಾದಿವಿದ್ಯೆ ಅನ್ನುವಂಥದ್ದು ಒಂದು ಮಾರ್ಗ. ಈ ಕಾದಿ ವಿದ್ಯೆಯು ನಮ್ಮಂತಹ ಸಾಮಾನ್ಯರಿಗೆ ಹೆಚ್ಚು ಪ್ರಿಯವಾದದ್ದು ಅಂತ. ಇದಕ್ಕೆ ಕಾರಣ ಏನಪ್ಪಾ ಅಂದ್ರೆ ಮನುಷ್ಯನದ್ದು ರಜೋಗುಣ ಪ್ರವೃತ್ತಿ ಅಂತ, ದೇವತೆಗಳದ್ದು ಸಾತ್ವಿಕ ಪ್ರವೃತ್ತಿ, ಇನ್ನು ಭೂತ ಪ್ರೇತ ಪಿಶಾಚಗಳದ್ದು ತಾಮಸ ಪ್ರವೃತ್ತಿ ಅಂತ. ಹೀಗೆ ಸ್ವಭಾವತಃ ರಾಜಸ ಗುಣವುಳ್ಳಂಥ ಮಾನವರು ಸದಾಕಾಲದಿಂದ ಅತಿಯಾದ ಕಾಮನೆ ರಾಗದ್ವೇಷದಿಂದ ಕೂಡಿರ್ತಾರೆ. ನೋಡಿ, ಕಾಮ ಅನ್ನುವಂಥದ್ದು ಪುರುಷಾರ್ಥದಲ್ಲಿ ಇದೆ. ಹಾಗೆ ಅರಿಷಡ್ವರ್ಗ ಕಾಮ ಕ್ರೋಧ ಲೋಭ ಮೋಹ ಮದ ಮಾತ್ಸರ್ಯ ಅನ್ನುವುದರಲ್ಲೂ ಇದೆ, ಎರಡು ಕಡೆಯೂ ಇದೆ. ಆದರೆ ಅರಿಷಡ್ವರ್ಗದಲ್ಲಿ ಕಾಮ ಅನ್ನುವಂಥದ್ದು ಮೊದಲನೆಯ ಸ್ಥಾನವನ್ನು ಪಡೆದಿದೆ. ಇನ್ನು ಪುರುಷಾರ್ಥದಲ್ಲಿ ಕಾಮ ಅನ್ನುವಂಥದ್ದು ಧರ್ಮದ ಅಡಿಯಲ್ಲಿ ಇರುತ್ತೆ ಅಂತ.
ಹೀಗಾಗಿ ಯಾರಾದರೂ ಈ ಕಾಮನೆಗೇನಾದರೂ ಮೊದಲನೆಯ ಸ್ಥಾನವನ್ನು ಕೊಟ್ಟರೆ, ಅದು ಒಂದು ಬಂದರೆ ಅದರ ಹಿಂದೆ ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ ಎಲ್ಲ ಜೊತೆಗೆ ಬರುತ್ತೆ, ನಮ್ಮ ಸರ್ವನಾಶಕ್ಕೆ ಕಾರಣವಾಗುತ್ತೆ. ಆದರೆ ಧರ್ಮದ ಅಡಿಯಲ್ಲಿ ಬರಬಹುದಾದಂಥ ಈ ಅರ್ಥಕಾಮಗಳನ್ನು ನಾವೇನಾದರೂ ಅನುಭವಿಸಿದ್ದೇ ಆದರೆ ಅದು ಈಶ್ವರ ಪ್ರಸಾದವಾಗತ್ತೆ. ಧರ್ಮಸಮ್ಮತವಾದ ಕಾಮವು ಯಾವತ್ತೂ ಅಡ್ಡದಾರಿ ಹಿಡಿಯಲಿಕ್ಕೆ ಬಿಡೋದಿಲ್ಲ ಅಂತ. ಅದಕ್ಕೆ ನಮ್ಮ ವೈದಿಕ ಧರ್ಮ ಕಾಮವನ್ನು ನಿರ್ಮೂಲನ ಮಾಡಿ ಅಂತ ಹೇಳೋದಿಲ್ಲ, ಆದರೆ ಕಾಮವನ್ನು ನಿಯಂತ್ರಿಸಿ, ಧರ್ಮದೃಷ್ಟಿಯಿಂದ ಕಾಮವನ್ನು ಬಳಸಿ, ಅದನ್ನು ಮೋಕ್ಷದ ಕಡೆಗೆ ತಿರುಗಿಸಿಕೊಳ್ಳಿ. ಹಾಗೆ ನಡೆದರೆ ಆ ಕಾಮವು ಸಾರ್ಥಕವಾದಂಥ ಶಾಸ್ತ್ರಸಮ್ಮತವಾದ ಕಾಮವಾಗಿರುತ್ತೆ. ಹಾಗೆ ಅರ್ಜಿಸಿದ ಧರ್ಮಬದ್ಧವಾದ ಕಾಮವು ಅಮ್ಮನ ಸ್ವರೂಪವೇ ಆಗಿರುತ್ತೆ. ಈ ಕಾರಣದಿಂದ ಆಕೆಗೆ ಕಾಮೇಶ್ವರಿ ಅಂತ ಹೇಳಿ ಕರೆಯುವಂಥದ್ದು. ಹೀಗೆ ಕಾಮೇಶ್ವರಿಯ ಸ್ವರೂಪವಾದ ಧರ್ಮಬದ್ಧವಾದ ಕಾಮವನ್ನ ಅನುಭವಿಸಿದವರು ಮೋಕ್ಷ ಅನ್ನುವ ತುದಿಯನ್ನ ಸೇರ್ತಾರೆ ಅಂತ ಹೇಳ್ತಾ ಇದ್ದಾರೆ. ಈ ತುದಿಗೆ ಕೋಟಿ ಅಂತಲೂ ಹೆಸರಿದೆ. ಹೀಗಾಗಿ ಧರ್ಮಬದ್ಧವಾದ ಕಾಮವನ್ನ ಮೋಕ್ಷಕ್ಕೆ ಸಾಧನ ಮಾಡಿಕೊಂಡು ಈ ಜೀವನವನ್ನ ನಡೆಸಿದ್ದೇ ಆದರೆ ಕಾಮಕೋಟಿ ಸ್ವರೂಪಳಾದ ಕಾಮೇಶ್ವರ ಕಾಮೇಶ್ವರಿಯ ಸ್ವರೂಪವನ್ನು ಹೊಂದುತ್ತಾರೆ, ಅಂದರೆ ಮೋಕ್ಷವನ್ನು ಹೊಂದುತ್ತಾರೆ ಅಂತ. ಹೀಗಾಗಿ ಪುರುಷಾರ್ಥದಲ್ಲಿನ ಮೂರನೆಯದ್ದಾದ ಈ ಕಾಮ ಅನ್ನುವಂಥ ಪುರುಷಾರ್ಥವನ್ನು ಕೊಡುವ ದೇವತೆಯಾದ ಕಾಮನೇ ಉಪಾಸನೆ ಮಾಡಿದಂಥ ವಿದ್ಯೆ ಈ ಕಾದಿವಿದ್ಯೆ ಅಂತ. ಈ ಕಾರಣದಿಂದಾಗಿ ನಾವು ಕಾದಿವಿದ್ಯೆಯನ್ನು ಉಪಾಸನೆ ಮಾಡಿದರೆ ಧರ್ಮಬದ್ಧವಾದ ಕೋರಿಕೆಗಳನ್ನು ಅನುಭವಿಸಿ ಕ್ರಮಕ್ರಮವಾಗಿ ಚಿತ್ತಶುದ್ಧಿಯಾಗಿ ಜ್ಞಾನ ವೈರಾಗ್ಯವನ್ನು ಆ ಜಗನ್ಮಾತೆ ನಮಗೆ ಕೊಟ್ಟು ಮೋಕ್ಷವನ್ನು ಕೊಡುವಂಥ ವಿದ್ಯೆ ಶ್ರೀವಿದ್ಯೆ ಅಂತ ನಮಗೆ ಆ ಕಡೆ ನಡೆಸ್ತಾಳೆ ಅಂತ. ಅದಕ್ಕೆ ಭುಕ್ತಿ ಮುಕ್ತಿ ಪ್ರದಾಯಿನಿ ಅಂತ ಲಲಿತಾ ಸಹಸ್ರನಾಮದಲ್ಲಿ ವಾಗ್ದೇವತೆಗಳು ಹೇಳ್ತಾರೆ. ಮತ್ತು ಇದೇ ಸಂದರ್ಭವನ್ನು ಲಲಿತಾ ಸಹಸ್ರನಾಮದಲ್ಲಿ ಆತ್ಮವಿದ್ಯಾ ಮಹಾವಿದ್ಯಾ ಶ್ರೀವಿದ್ಯಾ ಕಾಮಸೇವಿತ ಶ್ರೀ ಷೋಡಶಾಕ್ಷರಿ ವಿದ್ಯಾ ತ್ರಿಕೂಟ ಕಾಮಕೋಟಿಕಾ ಅನ್ನುವ ಈ ಅನೇಕ ನಾಮಗಳಿಂದ ವಾಗ್ದೇವತೆಗಳು ಸ್ತುತಿ ಮಾಡದ್ದನ್ನು ನಾವಿಲ್ಲಿ ಸ್ಮರಿಸಬಹುದು. ಹೀಗಾಗಿ ಆತ್ಮೀಯರೇ, ಈ ಕಾದಿ ವಿದ್ಯೆಯನ್ನು ಉಪಾಸನೆ ಮಾಡಿದನಲ್ಲ ಈ ಕಾಮ, ಅವನಿಗೆ ಅಮ್ಮ ಅನುಗ್ರಹಿಸಿದಂತೆ ನಾವು ಈ ವಿದ್ಯೆಯನ್ನು ಉಪಾಸನೆ ಮಾಡಿದ್ದೇ ಆದರೆ ನಮ್ಮ ಸುತ್ತಮುತ್ತಲೂ ಕೆಲಸಕ್ಕೆ ಬಾರದ, ಸಾಧಿಸಲು ಸಾಧ್ಯವಾಗದ ಯಾವುದೇ ವಸ್ತುಗಳು ಪರಿಕರಗಳಿದ್ದರೂ ಸಹ ಅದಕ್ಕೆ ಅಮ್ಮನ ದಯೆಯಾಗಿಬಿಟ್ರೆ ಏನನ್ನಾದರೂ ಸಾಧನೆ ಮಾಡುವಂಥ ಶಕ್ತಿಯನ್ನ ನಾವು ಹೊಂದಬಹುದು ಅನ್ನುವ ಸಾರಾಂಶವನ್ನು ಹೇಳ್ತಾ ಇದ್ದಾರೆ. ಆತ್ಮೀಯರೇ, ಈಗ ಮತ್ತೊಂದು ವಿಶೇಷವಾದ ಆಧ್ಯಾತ್ಮ ದೃಷ್ಟಿಯಿಂದ ಈ ಅರ್ಥವನ್ನು ಹೇಳ್ತಾ ಇದ್ದಾರೆ ಉಪಾಸಕರು. ದಯವಿಟ್ಟು ಗಮನ ಇಟ್ಟು ಕೇಳಿ. ಭಗವತಿಯು ನಮಗೆ ಕೊಟ್ಟಿರುವಂಥ ಪರಿಕರಗಳನ್ನು ಒಮ್ಮೆ ಪರೀಕ್ಷೆ ಮಾಡೋಣ. ಇಲ್ಲಿ ತನಕ ಮನ್ಮಥನತ್ರ ಏನೆಲ್ಲ ಪರಿಕರವಿತ್ತು ಅನ್ನುವುದನ್ನು ನೋಡಿದ್ವಿ. ಆ ಪರಿಕರಗಳನ್ನು ನಾವು ನಮಗೆ ಹೋಲಿಸಿಕೊಳ್ಳಬೇಕು ಅಂತ ಹೇಳ್ತಾ ಇದ್ದಾರೆ ಉಪಾಸಕರು. ನೋಡಿ, ಜಗದಿದ ಮನಂಗೋ, ಇಲ್ಲಿ ಅನಂಗಃ ಅಂತಂದ್ರೆ ಶರೀರ ಇಲ್ಲದವನು ಅನ್ನುವುದು ಒಂದು ಅರ್ಥ. ಮತ್ತೊಂದು ಉತ್ಕೃಷ್ಟವಾದ ಅರ್ಥ ಏನಪ್ಪಾ ಅಂದ್ರೆ ಅನಂಗಃ ಅಂದ್ರೆ ಶರೀರ ಅಲ್ಲದವನು ಅಂತರ್ಥ. ನಾನು ಅಂದ್ರೆ ಈ ಶರೀರ ಅಲ್ಲ, ನಾನು ಅಂದರೆ ಈ ಶರೀರದ ಒಳಗಿರುವ ಜೀವಾತ್ಮ ಅಂತ, ಶರೀರವೇ ನಾನಲ್ಲ ಅಂತ. ಇಂತಹ ಜೀವಾತ್ಮನಿಗೆ ಭಗವಂತ ಅವರವರ ಪೂರ್ವಜನ್ಮದ ಪಾಪ ಪುಣ್ಯಗಳನ್ನು ಅನುಭವಿಸಲು ಸದ್ಯಕ್ಕೆ ನಮಗೆ ಈ ಶರೀರ ಅನ್ನುವ ಪರಿಕರವನ್ನು ಕೊಟ್ಟಿದ್ದಾನೆ. ಹೀಗಾಗಿ ನಾನು ಅಂದರೆ ಜೀವಾತ್ಮ. ಆ ಜೀವಾತ್ಮನೇ ಇಲ್ಲಿ ಹೇಳುತ್ತಿರುವ ಅನಂಗ. ಈ ಅನಂಗನಾಗಿರುವ ಜೀವಾತ್ಮನಿಗಿರುವ ಸಾಧನ ಪರಿಕರ ಏನಪ್ಪಾ ಅಂದರೆ ಶರೀರ. ಅದಾದ ಮೇಲೆ ಧನುಪೌಷ್ಪಂ ಮೌರ್ವಿ ಮಧುಕರಮಯಿ ಪಂಚವಿಶಿಖಾಃ. ಈ ಶರೀರದಲ್ಲಿ ಮನಸ್ಸೇ ಧನುಸ್ಸು, ಬಿಲ್ಲು ಯಾವುದು? ನಮ್ಮ ಮನಸ್ಸು ಅಂತ. ಇನ್ನು ಈ ಮನಸ್ಸೆಂಬ ಧನುಸ್ಸಿಗೆ ನಾರಿ ಬೇಕಲ್ಲ, ಅದು ನಮ್ಮಲ್ಲಿರುವ ಪ್ರಾಣ ಗ್ರಂಥಿಗಳು ಅಂತ. ನಮ್ಮಲ್ಲಿರುವ ಈ ಪ್ರಾಣ ಗ್ರಂಥಿಗಳು ಒಂದೂ ನೆಟ್ಟಗಿಲ್ಲ, ಎಲ್ಲ ವಕ್ರವೇ. ಆದರೂ ಸಹ ಇಲ್ಲಿ ಆ ಬಿಲ್ಲಿನ ಮೌರ್ವಿ ನಾರಿಯಾಗಿ ಈ ಪ್ರಾಣ ಗ್ರಂಥಿಗಳಿದೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ಈ ಬಿಲ್ಲಿಗೆ ಹೂಡಲು ಬಾಣಗಳು ಬೇಕಲ್ಲ, ಅದು ಪಂಚವಿಶಿಖಾಹ. ಪಂಚವಿಶಿಖಾಹ ಅಂದ್ರೆ ಐದು ಪುಷ್ಪ ಬಾಣಗಳು ಅನ್ನುವ ಪಂಚತನ್ಮಾತ್ರೆಗಳು ಅಂತ. ಅದೇ ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ. ನಮ್ಮ ಜೀವಮಾನವೆಲ್ಲವೂ ಅನುಭವ ಪಡೆಯುವಂಥದ್ದು ಈ ಐದರಿಂದಲೇ. ಸರಿ, ಇನ್ನು ಈ ಕಾಮನಿಗೆ ಸಹಕರಿಸಿದ್ದು ಯಾರಯ್ಯ ಅಂತಂದ್ರೆ ವಸಂತಃ ಸಾಮಂತೋ. ವಸಂತ ಅನ್ನುವಂಥ ಸಾಮಂತ ಅವನಿಗೆ ಸಹಕರಿಸಿದರೆ ನಮಗೆ ಈ ಜನ್ಮದಲ್ಲಿ ಅಲ್ಪಕಾಲವಾಗಿ ಬಂದು ಹೋಗುವ ಯೌವನವೇ ವಸಂತ ಋತು.
ಇದು ಸಂವತ್ಸರಕ್ಕೆ ಅಲ್ಪಾಯು ಅಂತ ಹೇಳಿದ್ದಾರೆ. ಹಾಗೆ ನಮ್ಮ ಯೌವನದ ವಸಂತವು ನಮಗೆ ಅತ್ಯಂತ ಅಲ್ಪಾವಧಿ, ತುಂಬ ಸೀಮಿತವಾಗಿರುತ್ತೆ. ನೋಡಿ, ಬಾಲ್ಯದಲ್ಲಿ ವ್ಯವಹಾರ ಜ್ಞಾನ ಇಲ್ಲ, ವೃದ್ಧಾಪ್ಯದಲ್ಲಿ ಇಂದ್ರಿಯ ಪಟುತ್ವ ಇರೋದಿಲ್ಲ. ಹೀಗಾಗಿ ನಾವು ಎಲ್ಲ ದೃಷ್ಟಿಯಿಂದಲೂ ಶಕ್ತಿವಂತರಾಗಿರ್ತೀವಿ. ಯಾವಾಗಪ್ಪ ಅಂದರೆ ಯೌವನ ಕಾಲದಲ್ಲಿ. ಹೀಗಾಗಿ ನಮಗೆ ಯೌವನವೇ ಸಾಮಂತ. ಆದ್ದರಿಂದ ಈ ಯೌವನ ಕಾಲವನ್ನು ಹಾಳು ಮಾಡಿಕೊಳ್ಳದೆ ಅಮ್ಮನನ್ನು ಹೊಂದುವ ಮಾರ್ಗದಲ್ಲಿ ನೀವು ಈ ಪರಿಕರಗಳನ್ನು ಉಪಯೋಗಿಸಿಕೊಳ್ಳಿ ಅಂತ ಗುರುಗಳು ಸೂಚನೆಯನ್ನು ಕೊಡ್ತಾ ಇದ್ದಾರೆ. ಸರಿ, ಇನ್ನು ಮಲಯಮರುದ ಯೋಧನ ರಥಃ, ಮರುತ್ತನ್ನುವ ಉಚ್ಛ್ವಾಸ ನಿಚ್ಛ್ವಾಸವೆಂಬ ಪ್ರಾಣವಾಯು ನಮ್ಮ ಶರೀರದಲ್ಲಿ ತಿರುಗುತ್ತಿದ್ದರೆ ಈ ಶರೀರ ಅನ್ನುವ ರಥ ಕದಲುತ್ತೆ, ನಡೆಯುತ್ತೆ ಅಂತ. ಅಂತಹ ಗಾಳಿಯೇ ಆಧಾರವಾಗಿರುವ ರಥ ನಮ್ಮ ಶರೀರ. ಇಂತಹ ಪರಿಕರವನ್ನು ಹೊಂದಿರುವ ಅನಂಗವೆಂಬ ನಮ್ಮಲ್ಲಿರುವ ಜೀವಾತ್ಮನು ತಥಾಪ್ಯೇಕಃ, ಈ ಶರೀರ ಅನ್ನುವ ರಥದಲ್ಲಿ ಅವನೊಬ್ಬನೇ ಇದ್ದಾನೆ ಅಂತ. ಹೀಗೆ ಅವನು ಇಷ್ಟೆಲ್ಲ ದುರ್ಬಲವಾದ ಪರಿಕರಗಳನ್ನು ಹೊಂದಿದ್ದರೂ ಸಹ ಅವನೇನಾದರೂ ಜಯಗಳಿಸಬೇಕು, ಆ ಜೀವಾತ್ಮನು ಮೋಕ್ಷ ಅನ್ನುವ ಜಯವನ್ನು ಗಳಿಸಬೇಕು ಅಂತಂದ್ರೆ ಸರ್ವಂ ಹಿಮಗಿರಿಸುತೆ ಕಾಮಪಿ ಕೃಪಾಂ ಅಂದ್ರೆ ಅನಿರ್ವಚನೀಯವಾದ ಹೇ ದೇವಿಯೇ, ಚಿಚ್ಚಕ್ತಿ ಸ್ವರೂಪಿಣಿಯಾದ ನಿನ್ನ ಚೈತನ್ಯವನ್ನ ದಯೆಯಿಂದ ಪ್ರಸಾರ ಮಾಡುತ್ತಿರುವೆಯಾದ ಕಾರಣ ನಾವಿನ್ನೂ ಈ ಶರೀರದಲ್ಲಿ ಇದ್ದೇನೆ, ಬದುಕಿದ್ದೇನೆ. ಹಾಗೆ ಈ ಶರೀರದಲ್ಲಿರುವ ನಾವು ಜನ್ಮ ಮರಣಗಳೆಂಬ ಯುದ್ಧವನ್ನ ಗೆಲ್ಲಬೇಕಾದರೆ ಅಮ್ಮ, ನಿನ್ನ ಕಡೆಗಣ್ಣಿನ ನೋಟವನ್ನ ಒಮ್ಮೆ ನನ್ನ ಮೇಲೆ ಪಸರಿಸಮ್ಮ, ನಾನು ಈ ಯುದ್ಧದಲ್ಲಿ ಗೆದ್ದು ಮುಕ್ತನಾಗಿ ಬಿಡುತ್ತೇನೆ, ಜನ್ಮ ಮರಣಗಳನ್ನು ಗೆದ್ದು ಬಿಡುತ್ತೇನೆ. ಯಾರ ಮೇಲೆ ಅಮ್ಮನ ದಯೆ ಇಲ್ಲವೋ ಅಂತಹ ಅಧರ್ಮಿಗಳಿಗೂ ಸಹ, ದುಷ್ಟರಿಗೂ ಸಹ, ದುರ್ಮಾರ್ಗಿಗಳಿಗೂ ಸಹ ಈ ಶರೀರವೇ ಪರಿಕರವಾಗಿದ್ದರೂ ಅವರು ಧರ್ಮ ಮತ್ತು ಮೋಕ್ಷ ಅನ್ನುವಂಥದ್ದನ್ನ ಸಾಧಿಸಲು ಸಾಧ್ಯವೇ ಇಲ್ಲ. ಅವರು ಈ ಜೀವನ ಅನ್ನುವ ಯುದ್ಧದಲ್ಲಿ ಪರಾಜಿತರಾಗಿ ಬಿಡ್ತಾರೆ. ಮತ್ತೆ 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 ಹುಟ್ಟಿ ಬರಬೇಕಾಗತ್ತೆ. ಯಾವ ಜನ್ಮ ಬರುತ್ತೋ ಗೊತ್ತಿಲ್ಲ. ಹೀಗಾಗಿ ಅಮ್ಮ ದಯೆಯಿಂದ ಕೊಟ್ಟ ಈ ಶರೀರವೇ ಮೊದಲಾದ ಪರಿಕರಗಳನ್ನು ಧರ್ಮದ ಅಡಿಯಲ್ಲಿ ಕಾಮ ಅನ್ನುವುದನ್ನು ಅನುಭವಿಸಿ ಮೋಕ್ಷ ಅನ್ನುವಂಥ ಜಯವನ್ನು ಹೊಂದಿ ಅಂತ ಹೇಳಿ ಶ್ರೀ ಶ್ರೀ ಶಂಕರ ಭಗವತ್ಪಾದರು ಇದರ ಆಂತರ್ಯವನ್ನ, ಇದರ ರಹಸ್ಯವಾದ ಚಿಂತನೆಯನ್ನ ನಮಗೆ ತಿಳಿಸಿಕೊಟ್ಟಿದ್ದಾರೆ ಈ ಶ್ಲೋಕದ ಮೂಲಕ.
ಹೀಗಾಗಿ ಇಂಥ ತತ್ವಜ್ಞಾನವನ್ನ ಶ್ಲೋಕದಲ್ಲಿ ಇಟ್ಟು ನಮಗೆ ಜ್ಞಾನ ಮಾರ್ಗವನ್ನು ತೋರುತ್ತಿರುವಂಥ ಗುರುಗಳಿಗೆ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಜಗನ್ಮಾತೆಗೆ ವಂದಿಸುತ್ತಾ ಮುಂದಿನ ಉಪನ್ಯಾಸದಲ್ಲಿ ಮುಂದಿನ ಶ್ಲೋಕವನ್ನು ಚಿಂತನೆಯನ್ನು ನಡೆಸೋಣ. ಎಲ್ಲರಿಗೂ ವಂದನೆಗಳು. ನಮಸ್ಕಾರ.